ಹದಿನೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಗಳನ್ನ ಎರಡೂವರೆ ಎರಡು ಮುಕ್ಕಾಲು ಸಾವಿರ ಜನಕ್ಕೆ ಆ ಈ ಸಾಲಿನಲ್ಲಿ ಅದು ದ- ದಕ್ಕತ್ತೆ ಅಂತ ಮಾತು ಹೇಳಿದ್ರು. ಇದಕ್ಕಿಂತ ಒಂದು ಕಾರ್ಯಕ್ರಮ ಸಮುದಾಯದವ್ರಿಗೆ ಬೇಕಾ ಅಂತ ನಂಗೆ ಅನಿಸ್ತಾ ಇತ್ತು. ತುಂಬಾ ಜನ ನಾವು ದೇಶದ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ದ, ಪುಟಿನ್ ಏನ್ ಮಾಡ್ದ ಅಂತ ಮಾತಾಡೋದು ನಮ್ಮ ಸಮುದಾಯದವ್ರು ಬಹಳ ಮುಂಚೂಣಿಯಲ್ಲಿದ್ದೀವಿ. ಆದ್ರೆ ನಮಗೊಂದು ಸ್ಕಾಲರ್ಶಿಪ್ ಬರುತ್ತೆ, ಅದನ್ನ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದ್ರೆ ನಂಗೆ ಇನ್ನೂ ಗೊತ್ತೇ ಇಲ್ವಲ್ಲ ಅನ್ನೋ ಮಾತನ್ನ ನೂರಾರು ಜನ ನನ್ನ ಮುಂದೆ ಆಡುತ್ತೆ ನಾನು ಕೂಡ ಕೇಳಿದ್ದೀನಿ. ಅಲ್ಲಿ ನಾವು ಯಾವ್ದು ಬುದ್ಧಿವಂತರು ಯಾವ್ದು ಅಲ್ಲ ಅಂತ ಅರ್ಥ ಮಾಡ್ಕೋಬೇಕಿದೆ. ತುಂಬಾ ಲೆವೆಲ್ ಇನೋಸೆನ್ಸಿ ಲೆವೆಲ್ ಇದೆ. ನಮ್ ಬುದ್ಧಿವಂತಿಕೆ ಯಾತಕ್ ಬೇಕು ಅಂದ್ರೆ ನಾವು ಬದುಕಿ ಸಮಾಜವನ್ನ ಬೆಳೆಸಬೇಕೇ ಹೊರತು ಸಮಾಜ ಬೆಳೆಯುವುದಷ್ಟಲ್ಲಿದ್ದು ನಾ ಮಾತ್ರ ಹಸುವಿನಿಂದ ಇರ್ತೀನಿ ಅಂತಂದ್ರೆ ನಾವು ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಬದುಕಬೇಕು ಅಂದ್ರೆ ಎಲ್ಲವನ್ನು ತಿಳ್ಕೋಬೇಕು, ಏನೆಲ್ಲ ಯೋಜನೆಗಳು ಸರ್ಕಾರದಿಂದ ಇದೆ ಅಂತ ನೋಡ್ಬೇಕು, ಅದನ್ನ ಪಡ್ಕೋಬೇಕು. ಅದಾದಾಗಲೇ ಮಾತ್ರ ನಮ್ಮ ಯಶಸ್ವಿಯನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಯಾರೋ ಉಪ್ಪಿನಕಾಯಿ ಮಾರೋರು ಅಂದ್ರು, ಯಾರೋ ಕಾಂಡಿಮೆಂಟ್ಸ್ ಮಾಡೋರು ಅಂದ್ರು, ಯಾರೋ ಹಸು ಕಟ್ಟಿರೋರು ಅಂದ್ರು, ಅವ್ರಿಗೆಲ್ಲ ಎರಡು ಲಕ್ಷ ರೂಪಾಯಿ ಸಾಲ ಸಿಕ್ತು. ಆ ಸಾಲದಲ್ಲಿ ಬೆರಳೆಣಿಕೆ ಎಷ್ಟು ಜನ ಉದ್ಧಾರ ಆಗುವಂತ ಅವಕಾಶ ಸಿಕ್ತು. ಯಾವತ್ತಾರು ಅರ್ಜೆಂಟು ಅಂತ ಯಾರ್ದೋ ಮನೆ ಮುಂದಕ್ಕೆ ಹೋದ್ರೆ ಮೂರು ರೂಪಾಯಿ ಐದು ರೂಪಾಯಿ ಬಡ್ಡಿ ಸಿಕ್ಕೊಂಡು ಮನೆ ಮಠ ಮಾರ್ಕೊಂಡು ಅವ್ರು ಎಷ್ಟು ಜನ ಇದ್ದಾರೆ ಅಂತ ನನ್ಗೆ ಗೊತ್ತಿದೆ. ನಾನೊಬ್ಬ ಕೋಆಪರೇಟಿವ್ ಸೊಸೈಟಿಯಲ್ಲೇ ಪ್ರಮುಖವಾಗಿ ಕೆಲಸ ಮಾಡೋನು. ಸಣ್ಣ ದುಡ್ಡಿಗೆ ಸಾಂದರ್ಭಿಕವಾದ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಂತ ಹೋಗಿ ಕೈಯೊಡ್ಡಿ ಅವತ್ತು ದುಡ್ಡಿಸ್ಕೊಂಡದ್ದು ಬಡ್ಡಿನ ಇನ್ನೂ ಕಟ್ತಾ ಇದ್ದೀನಿ, ಇನ್ನೂ ಅಸಲು ತೀರಿಸೋದಾಗಿಲ್ಲ ಅನ್ನುವಂತ ಮಾತು ಹೇಳಿದಂತವ್ರನ್ನ ತುಂಬಾ ಜನ ನೋಡಿದ್ದೀವಿ. ಆ ಸೂಕ್ಷ್ಮತೆಯಿಂದ ಆಚೆಗೆ ಸಮಾಜದಲ್ಲಿ ಹೇಗಿರ್ಬೇಕು ಅಂತಂದ್ರೆ, ನಾನು ಈ ಯೋಜನೆಯನ್ನ ಆ ನನ್ನ ಮನೇಲಿ ಮಗು ಇಲ್ದವರು ಪರವಾಗಿಲ್ಲ, ಬೇರೆಯವ್ರ ಮನೇಲಿದ್ರೆ ನೋಡಿ ಮಕ್ಕಳ ಇಂಥ ಯೋಜನೆ ಇದೆ, ಇದಕ್ಕೆ ಹಾಕಿ ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಮುಂಚೂಣಿಗೆ ಬರಬೇಕು. ಅದು ಯಾರು ಸರ್ಕಾರ ಮಾಡಿದೆ, ಏನ್ ಮಾಡಿದೆ ಅನ್ನೋದು ನಮಗೆ ನಿಮಗಲ್ಲ. ಸರ್ಕಾರ ಮಾಡಿದ ಕಲ್ಯಾಣ ದೃಷ್ಟಿಕೋನವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆ ದೃಷ್ಟಿಕೋನದಲ್ಲಿ ಹೆಜ್ಜೆ ಹಾಕ್ಬೇಕಾಗಿದೆ. ಇವತ್ತೇನು ಸ್ವಯೋದ್ಯೋಗಕ್ಕಾಗಿ ಅಪ್ಲಿಕೇಶನ್ ಹಾಕಿದ್ರು, ನಿಮ್ ಸುತ್ತಮುತ್ತ ಯಾರೋ ಬಹಳ ಕಷ್ಟಪಡ್ತಿದ್ದಾರೆ, ಜೀವನ ಬದುಕಿನ ಉತ್ಸಾಹದಿಂದ ಕಟ್ಟಬೇಕು ಅನ್ನುವಂತ ಚಿಂತನೆಯಿಂದ ಬದುಕನ್ನು ಕಟ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಗುರುತು ಮಾಡಿದ್ದ ಸಾಲ ಯೋಜನೆಗೆ ಹಾಕ್ಸಿ. ಯಾಕೆ ನಾನು ದಿನೇಶ್ ಗುಂಡೂರಾವ್ ಸಾಹೇಬರಲ್ಲಿ ಒಂದು ಮನವಿ ಮಾಡ್ತೀನಿ.
ಮಂಜೂರಾತಿ ಪತ್ರ ವಿತರಣೆ ವೇದಿಕೆಯ ಕಾರ್ಯಕ್ರಮದಲ್ಲಿ ಸಹಭಾಗಿಗಳಾದಂತಹ ಎಲ್ಲ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ವತಿಯಿಂದ ಸನ್ಮಾನ ನೆರವೇರ್ತಾ ಇದೆ. ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ವಂದನೆಗಳು. ದಯಮಾಡಿ ತಾವೆಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ ಪ್ರಸಾದದ ಸೇವನೆಯನ್ನು ಮಾಡಿ ಆನಂತರ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಿಗೆ ತೆರಳಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ ತಮಗೆಲ್ಲರಿಗೂ ಕೂಡ ಭೋಜನದ ವ್ಯವಸ್ಥೆ ಆಗಿದೆ. ಪ್ರಸಾದವನ್ನು ಸ್ವೀಕಾರ ಮಾಡಿ ಆನಂತರ ನೀವು ನಿಮ್ಮ ಚಟುವಟಿಕೆಗಳಿಗೆ, ನಿಮ್ಮ ಕೆಲಸ ಕಾರ್ಯಗಳಿಗೆ, ನಿಮ್ಮ ಮನೆಗಳಿಗೆ ತೆರಳಬಹುದು.
ಮತ್ತೊಂದು ಸುತ್ತಿನ ಚಪ್ಪಾಳೆಯ ಮೂಲಕ ಎಲ್ಲ ಗಣ್ಯಮಾನ್ಯರನ್ನ ಬೀಳ್ಕೊಡೋಣ. ಪ್ರೀತಿಯ ಬಂಧುಗಳೇ, ವಂದನೆಗಳನ್ನ ಸಲ್ಲಿಸೋಣ. ಮಠದಲ್ಲಿ ಭೋಜನದ ವ್ಯವಸ್ಥೆ ಇದೆ. ಪ್ರಸಾದವನ್ನು ಸ್ವೀಕಾರ ಮಾಡಿ ನೀವು ನಿಮ್ಮ ನಿಮ್ಮ ಸ್ಥಳಗಳಿಗೆ ತೆರಳಬಹುದು. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ವತಿಯಿಂದ ಸನ್ಮಾನ. ಡಾಕ್ಟರ್ ಸುಜಾತ ಅವರು, ಡಾಕ್ಟರ್ ಕೆ ವಿ ಲಕ್ಷ್ಮೀದೇವಿ, ಶ್ರೀನಂ ಶ್ರೀಕಂಠಕುಮಾರ್, ಸಹೃದಯರೇ, ನೀವು ಕೂಡ ಜೊತೆಯಾಗ ಬನ್ನಿ. ಚಪ್ಪಾಳೆಗಳನ್ನಿತ್ತು ಗೌರವಿಸಿ ಎಲ್ಲ ಗಣ್ಯಮಾನ್ಯರಿಗೆ.